ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ನನ್ನ ಹುಟ್ಟೂರಾದ ಸಂಗಸಂದ್ರ ಗ್ರಾಮದಲ್ಲಿ ನಮ್ಮ ಗ್ರಾಮದ ಹಿರಿಯ ಮುಖಂಡರ ನೇತೃತ್ವ ಹಾಗೂ ಕಂದಾಯ ಇಲಾಖೆ ಹಾಗೂ ಭೂಮಾಪನ ಇಲಾಖೆ ಜಂಟಿ ಆ, ಒಂದು ಸರ್ವೆ ನಡೆಸೋದ್ರಲ್ಲಿ ನಾವು ಗ್ರಾಮಸ್ಥರು ಏನು ಈ ಹಿಂದೆ ಒಂದು ಅರ್ಜಿಯನ್ನ ಕೊಟ್ಕೊಂಡಿದ್ವು. ನಮಗೆ ಹೋಗ್ಲಿಕ್ಕೆ ಸ್ಮಶಾನ ಸ್ಮಶಾನಕ್ಕೆ ಹೆಣ ತಗೊಂಡು ಹೋಗ್ಬೇಕು ಅಂತಂದ್ರೆ ದಾರಿ ಇಲ್ಲದೆ ಸುಮಾರು ಇನ್ನೂರು ವರ್ಷಗಳಿಂದ ಒಂದು ಕಾಲದಾರಿಯಲ್ಲಿ ಓಡಾಡ್ಕೊಂಡು ನಾವು ಹೆಣ ತಗೊಂಡು ಹೋದ ಹೋಗುವಂತ ಸಂದರ್ಭ ನಮ್ಮ ಗ್ರಾಮದಲ್ಲಿತ್ತು. ಇದನ್ನು ಗಮನದಲ್ಲಿಟ್ಕೊಂಡು ಸರ್ಕಾರಿ ನಕಾಶೆ ಪ್ರಕಾರ ನಮಗೆ ದಾರಿ ಬೇಕು ಅಂತೇಳಿ ಅರ್ಜಿ ಹಾಕೊಂಡಾಗ ಕಂದಾಯ ಇಲಾಖೆ ಮತ್ತು ಸರ್ವೆ ಇಲಾಖೆ ಜಂಟಿಯಾಗಿ ಸರ್ವೆ ಮಾಡಿ ನಮ್ಮ ಗ್ರಾಮಸ್ಥರ ನೇತೃತ್ವದಲ್ಲಿ ಇವತ್ತು ಸರ್ವೆ ನಂಬರ್ ಇಪ್ಪತ್ತಾರು ಸಬ್ಬು ಸಬ್ ನಂಬರಲ್ಲಿ ದಾರಿ ಹೋಗಿದೆ. ಇಪ್ಪತ್ತೇಳು ಸಬ್ ಒಂದು, ಇಪ್ಪತ್ತೇಳು ಸಬ್ ಎರಡು, ಇಪ್ಪತ್ತೇಳು ಸಬ್ ಮೂರು ಮತ್ತೆ ನಾಲ್ಕು ಸರ್ವೆ ನಂಬರು, ಇಷ್ಟು ನಂಬರ್ಗಳಲ್ಲಿ ಸರ್ಕಾರಿ ನಕಾಶೆ ಪ್ರಕಾರ ದಾರಿ ಹಾದಿ ಹೋದ ಹಾದಿ ಹೋಗಿದೆ. ಈ ಒಂದು ದಾರಿಯನ್ನ ಇವತ್ತು ಗ್ರಾಮಸ್ಥರ ನೇತೃತ್ವದಲ್ಲೇನೆ ಎಲ್ಲರೂ ಸಹಮತಕ್ಕೆ ಬಂದು ಯಾವುದೇ ಒಂದು ತಂಟೆ ತಕರಾರುಗಳಿಲ್ಲದೆ ನಮಗೂ ಒಂದು ದಾರಿ ಬೇಕಾಗಿದೆ, ಆಜುಬಾಜು ಜಮೀನುಗಳಲ್ಲಿ ಒಂದು ನಾವು ಹೋಗ್ಬೇಕಂತಂದ್ರೆ ದಾರಿ ಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಎಲ್ಲರೂ ಸಹಮತದಿಂದ ಸರ್ವೆ ಇಲಾಖೆಯಲ್ಲಿ ಒಂದು ಸರ್ವೆ ನಡೆಸಿ ಒಂದು ಜೆ ಸಿ ಬಿ ಮುಖಾಂತರ ಇವತ್ತು ಈ ಒಂದು ರಸ್ತೆಯನ್ನ ಆ, ರೂಪ್ ಮಾಡಿ ಬಿಟ್ಟಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಶಾಸಕರ ಅನುದಾನ ಆಗಿರ್ಬೋದು, ಇಲ್ಲ ನಮ್ಮ ಸರ್ಕಾರದ ವತಿಯಿಂದನೇ ಏನು ಒಂದು ಸ್ಮಶಾನ ಮತ್ತು ರಸ್ತೆ ಅಭಿವೃದ್ಧಿಗಾಗಿ ಅನುದಾನ ಇರ್ತದೆ. ಮಾನ್ಯ ತಹಶೀಲ್ದಾರರು ಕೂಡ ಇದನ್ನ ಗಮನದಲ್ಲಿಟ್ಕೊಂಡು ನಮಗೆ ಈ ರಸ್ತೆ ಅಭಿವೃದ್ಧಿ ಮತ್ತು ಸ್ಮಶಾನ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡ್ಕೊಡ್ಬೇಕು ಅಂತ ಹೇಳ್ತಾ, ಇವತ್ತೇನು ಈ ಒಂದು ರಸ್ತೆ ಬಿಡಿಸ್ಕೊಡೋದ್ರಲ್ಲಿ ನಮ್ಮ ಗ್ರಾಮದ ನೇತೃತ್ವ ವಹಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ವಂದಿಸಿ, ನಮ್ಮ ಗ್ರಾಮಸ್ಥರಿಗೆ ಎಲ್ರಿಗೂ ವಂದಿಸಿ, ಈ ಒಂದು ಆ, ಇಂಥ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಮತ್ತಷ್ಟು ಮತ್ತಷ್ಟು ಎಲ್ಲ ಒಳ್ಳೆ ಮನಸ್ಸುಗಳಿಂದ ನಮ್ಮ ಊರು ಅಭಿವೃದ್ಧಿ ಆಗೋ ಅನ್ನೋ ಒಂದು ಮನಸ್ಸು ಎಲ್ರಿಗೂ ಬರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಎಲ್ಲ ಸೇರಿ ಕಾಲೋನಿಯವರು ಎಲ್ಲ ಒಮ್ಮತವಾಗಿ ಆ, ಒಟ್ಟಿಗೆ ಸೇರಿ ಅಳತೆ ಮಾಡಿ ಆ, ರಸ್ತೆ ಬೇಕು ಅಂತೇಳಿ ಅವರು ಜಾಸ್ತಿ ದಿನದಿಂದ ಪಾಪ ಅನಾನುಕೂಲ ಇತ್ತು. ಇವಾಗ ರಸ್ತೆ ಬೇಕು ಅಂತ ಹೇಳಿ ಅರ್ಜಿ ಕೊಟ್ಟು ತಹಸೀಲ್ದಾರ್ ಆಫೀಸಿಂದ ಇವಾಗ ರಸ್ತೆ ಮಾಡಕ್ಕೆ ನಮ್ಮ ಊರಿನ ಗ್ರಾಮಸ್ಥರು ಮತ್ತೆ ಅಕ್ಕಪಕ್ಕದವರು ಅನುಕೂಲ.
ಯಾರು ಇಲ್ಲ, ಎಲ್ಲ ಗ್ರಾಮಸ್ಥರೇ.
ಹ್ಮ್ ಅಲ್ಲ, ಗ್ರಾಮಸ್ಥರಿಂದ ಇವರು ಜಮೀನ್ದವರು ಹ್ಮ್ ಹ್ಮ್ ಆ, ಎಲ್ಲ ಒಟ್ಟಿಗೆ ಸೇರಿ ನಾವು ಇಲ್ಲಿ ರಸ್ತೆ ಮಾಡಕ್ಕೆ ಮುಂದೆ ಅನುಕೂಲ ಮಾಡ್ತಾ ಇದ್ವಿ.
ಇರ್ಲಿ, ಅವ್ರು ಕೂಡ ಪಕ್ಕದವ್ರು ಅನುಕೂಲ ಮಾಡ್ಕೊಡ್ತೀವಿ. ಇಲ್ಲಿ ನೆರೆದಿದ್ದ ನೆರೆದಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಸರ್ವೆ ಅವರು ಬ ಸರ್ವೆ ಅವ್ರಿಗೂ ಧನ್ಯವಾದಗಳು ಹೇಳ್ತಾ, ಇಲ್ಲಿ ಸುಮಾರು ನೂರು ವರ್ಷಗಳಿಂದ
ನೂರಕ್ಕೆ ಮೇಲೆ.
ನೂರು ನೂರು ಇನ್ನೂರು ವರ್ಷಗಳಿಂದ ಅರಜನ ಕಾಲೋನಿ ಮಶಾಣಕ್ಕೆ ದಾರಿ ಇಲ್ದಿರ ಒದ್ಲಾಡ್ತಾ ಇದ್ರು. ಈಗ ತಾಲೂಕು ಆಫೀಸ್ಗೆ ಅರ್ಜಿ ಕೊಟ್ಟು ಅರ್ಜಿ ಮುಖಾಂತರ ಸರ್ವೆ ಮಾಡಿಸಿ, ಸೊ ಆ ಕಡೆ ಈ ಕಡೆ ಎಲ್ಲ ಜಮೀನವ್ರನ್ನ ಒಟ್ಟುಗೂಡಿಸಿ ಅವರು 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 ಸಹಕಾರ ಕೊ- ತಗೊಂಡು ಇಲ್ಲಿ ದಾರಿ ಮಾಡಲು ಇವಾಗ ಎಲ್ಲ ಅನುಕೂಲ ಆಗಿ ಕಲ್ಲುಗಳು ಕೂಡ ಒಂದೆರಡು ಕೂಚುಗಳು ನಾಟಿದ್ದೀವಿ. ರಫ್ ರಫ್ ಆಗಿ ರಸ್ತೆ ಕೂಡ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಎನ್ ಆರ್ ಜಿನೋ ಇನ್ನೊಂದು ಇನ್ನೊಂದು ತಾಲೂಕು ವತಿಯಿಂದನೋ ರ- ಆ?
ಶಾಸಕರ ಅನುದಾನದಲ್ಲೂ.
ಶಾಸಕರ ಅನುದಾನದಲ್ಲೋ ಯಾವುದೇ ಒಂದು ಸರ್ಕಾರದಿಂದ, ಪಂಚಾಯತಿಯಿಂದ ಆಗಲಿ, ಶಾಸಕರಿಂದ ಆಗಲಿ, ಯಾರೋ ಒಬ್ಬ ಒಬ್ಬರಿಂದ ಅನುದಾನದಿಂದ ಈ ರಸ್ತೆಯನ್ನ ಮುಂದೆ ಅಭಿವೃದ್ಧಿಗೊಳಿಸ್ತೀವಿ ನಾವೇ ಊರಿನವರೆಲ್ಲ ಸೇರಿ. ಇಷ್ಟು ಮಾತ್ರ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಗ್ರಾಮಸ್ಥರು.